ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Malnad recipe Kannada ಚಾನಲ್ಗೆ ಸ್ವಾಗತ. ಇವತ್ತು ಮಲ್ನಾಡ್ ಸ್ಪೆಷಲ್ ಕೆಸುವಿನ ಸೊಪ್ಪು ಮತ್ತು ಅಮಟೆಕಾಯಿ ಸಾಂಬಾರು ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ 5 ಅಮಟೆಕಾಯಿನ ತೊಗೊಂಡಿದ್ದೀನಿ, ಸ್ವಲ್ಪ ಹಣ್ಣಾಗಿದೆ. 4ರಿಂದ ಒಂದು 5 ಜನಕ್ಕಾಗುವಷ್ಟು ಕೆಸುವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ನೋಡ್ಬೋದು, ಇಲ್ಲಿ ಕೆಸದ ಮಧ್ಯದಲ್ಲಿರುವಂಥ ಚಿಗುರನ್ನ ತೊಗೊಂಡಿದ್ದೀನಿ ನಾನು. ದಪ್ಪ ತೊಗೊಂಡ್ರೆ ತುರ್ಕೆ ಬರುತ್ತೆ ಬಾಯಿ. ಇಷ್ಟು ಎಳೆ ಸೊಪ್ಪನ್ನು ತೊಗೊಬೇಕು ಈ ಸಾಂಬಾರು ಮಾಡಲಿಕ್ಕೆ. ಸೊಪ್ಪನ್ನು ತೊಳೆದ್ಬಿಟ್ಟು ಹಾಗೆ ಕೂಡ ಮಾಡ್ಬೋದು, ಆದರೆ ನಾನು ಬೇಗ ಆಗಲಿ ಅನ್ನೋ ಕಾರಣಕ್ಕೆ ಸಣ್ಣ ಹೆಚ್ಕೊಂಡಿದ್ದೀನಿ. ಅಮಟೆಕಾಯಿನ ಕೂಡ ಸ್ವಲ್ಪ ಜಜ್ಜಿದ್ದೀನಿ. ಇವಾಗ ಇಲ್ಲಿ ಮೊದಲಿಗೆ ಅಮಟೆಕಾಯಿನ ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸೊಪ್ಪನ್ನು ಕೂಡ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ನೀವು ಕೆಸಿನ ಸೊಪ್ಪು ತರಬೇಕಾದ್ರೆ ಮೊದಲೇ ಜಾಗ್ರತೆಯಿಂದ ತೊಗೊಂಬನ್ನಿ, ಯಾಕಂದರೆ ಮಧ್ಯದಲ್ಲಿರುವಂಥ ಎಳೆ ಸೊಪ್ಪನ್ನು ಕುಯ್ಕೊಂಬನ್ನಿ ತೋಟದಿಂದ. ನೀವೇನಾದರೂ ಬೆಳೆದಿರೋ ಸೊಪ್ಪು ತೊಗೊಂಬಂದು ಸಾಂಬಾರು ಮಾಡಿದ್ರಿ ಅಂದರೆ ತುರ್ಕೆ ಬರುತ್ತೆ ಬಾಯಿ, ತಿನ್ನೋಕ್ಕಾಗಲ್ಲ ಇದನ್ನು. ಅದಕ್ಕೇ ಮೊದಲೇ ಜಾಗ್ರತೆ ವಹಿಸಬೇಕು. ಹಾಗೆ ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸಿ ಗ್ಯಾಸ್ನ ಆನ್ ಮಾಡಿಬಿಟ್ಟು ಇವಾಗ ಇಡ್ತಾ ಇದ್ದೀನಿ. ಇದೊಂದು 5 ನಿಮಿಷ ಹಾಗೆ ಬೇಯಬೇಕು. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು 5 ನಿಮಿಷ ಬೇಯಿಸಿದರೆ ಸೊಪ್ಪು ಕೂಡ ಕಮ್ಮಿ ಆಗಿಬಿಡತ್ತೆ. ಯಾವಾಗಲೂ ಸೊಪ್ಪಲ್ಲೇ ಮಾಡಬೇಕಾದ್ರೆ ಅಥವಾ ಸಾಂಬಾರು ಮಾಡಬೇಕಾದ್ರೆ ಉಪ್ಪನ್ನು ಕಡಿಮೆನೇ ಹಾಕಿರಿ. ಮೊದಲು ಜಾಸ್ತಿ ಕಾಣುತ್ತೆ ಅಂತ ಹಾಕಿ ಆಮೇಲೆ ಮತ್ತೆ ಉಪ್ಪಾಗಿಬಿಡತ್ತೆ. ಸೊಪ್ಪು ಯಾವಾಗಲೂ ಬೆಂದು ತುಂಬ ಕಮ್ಮಿ ಆಗಿಬಿಡತ್ತೆ. 10ರಿಂದ 15 ನಿಮಿಷ ಈ ಸೊಪ್ಪನ್ನು ಬೇಯಕ್ಕೆ ಬಿಡಬೇಕು. ನೋಡಿ, ಇವಾಗ ಸೊಪ್ಪು ಬೆಂದಿದೆ. ಆದರೆ ಈ ಸೊಪ್ಪನ್ನ ಸ್ವಲ್ಪ ಮಸಿಬೇಕು ನೀವು. ಹಾಗೆ ನೀವು ತೊಗೊಂಡಿರೋ ಸೌಂಟಲ್ಲೇ ಸ್ವಲ್ಪ ತಿರುಗಿಸ್ಕೊಳ್ಳಿ. ಒಂದು 2ರಿಂದ 3 ನಿಮಿಷ ನೀಟಾಗಿ ಕೈ ಬಿಡ್ದಂಗೆ ತಿರುಗಿಸಿ. ಅದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮೆಣಸು, ಜೀರಿಗೆ, ಕೊತ್ತಂಬರಿ, ಹಾಗೆ ಬೆಳ್ಳುಳ್ಳಿ, ಹಾಗೆ ಈರುಳ್ಳಿನ ತೊಗೊಂಡಿದ್ದೀನಿ. ನೀವೇನಾದರೂ ಅಮಟೆ ಕಾಯಿನ ಹಾಕಿದರೆ ಹುಳಿ ಸ್ವಲ್ಪ ಕಮ್ಮಿ ಹಾಕಿ. ನಾನಿಲ್ಲಿ ವಾಟೆ ಹುಳಿನ ತೊಗೊಂಡಿದ್ದೀನಿ. ನೀವು ಹುಣಸೆ ಹಣ್ಣು ಕೂಡ ಹಾಕ್ಬೋದು, ಲಿಂಬೆ ಹುಳಿ ಕೂಡ ಹಾಕ್ಬೋದು. ಹಾಗೆ ಒಂದು ಸ್ವಲ್ಪ ಕಾಯಿ ತುರಿನ ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ಒಂದು ಪ್ಯಾನಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಎಲ್ಲ ಸ್ವಲ್ಪ ಹಸಿ ಸ್ಮೆಲ್ ಆಗೋ ಥರ ಹುರ್ಕೊಳ್ಳಿ, ಅಷ್ಟು ಸಾಕು. ನಾನು ತೊಗೊಂಡಿರೋದು ಜೀರಿಗೆ ಮೆಣಸು, ನೀವು ಹಸಿಮೆಣಸು ಕೂಡ ತೊಗೊಬೋದು. ಈ ಜೀರಿಗೆ ಮೆಣಸನ್ನ ಗಾಂಧಾರಿ ಮೆಣಸು ಅಂತ ಕೂಡ ಕರೀತಾರೆ. ಮೆಣಸು ಗ್ಯಾಸ್ಟ್ರಿಕ್ ಇರಲ್ಲ, ಅದಕ್ಕೆ ನಾನು ಇದನ್ನು ಹಾಕಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಮೊದಲಿಗೆ ಇವಾಗ ಹುಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಾಯಿ ತುರಿನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಹುರಿದಿಟ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಳ್ಬೇಕು. ನಾನಿಲ್ಲಿ ಅದರಲ್ಲಿ ಒಂದೇ ಸತಿ ಹಾಕೋಕ್ಕಾಗಿಲ್ಲ, ಅದಕ್ಕೇ ಸ್ಪೂನಲ್ಲಿ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಬ್ಬಲಿಕ್ಕೆ ಒಂದು ಅರ್ಧ ಚಿಕ್ಕ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣ ಪೇಸ್ಟ್ ಮಾಡ್ಕೊಳ್ಳಿ ಇದನ್ನು.
ನೋಡಿ, ಇವಾಗ ಕೆಸಿನ ಸೊಪ್ಪು ಕೂಡ ಬೆಂದಿದೆ ಇಲ್ಲಿ, ನೀವು ನೋಡ್ತಾ ಇರ್ಬೋದು. ಆದಷ್ಟು ಈ ಸೊಪ್ಪನ್ನು ಮಸ್ಕೊಳ್ಳಿ, ಇಲ್ಲ ಅಂತಂದರೆ ಚೆನ್ನಾಗಾಗಲ್ಲ. ನೋಡಿ, ಇವಾಗ ಕರೆಕ್ಟಾದ ಹದಕ್ಕೆ ಬಂದಿದೆ ಅದು. ಹಾಗೆ ಅಮಟೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ, ಅದು ಕೂಡ ಸಿಪ್ಪೆ ಎಲ್ಲ ಬಿಟ್ಕೊಳ್ತಾ ಇದೆ. ಅದರಲ್ಲಿರೋ ಹುಳಿ ಅಂಶ ಬಿಡುತ್ತೆ ಸಾಂಬಾರಿಗೆ. ನೋಡಿ, ಇವಾಗ ನಾವು ರುಬ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ನಾನು ಮತ್ತೆ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರಲ್ಲಿ ಖಾರ ಉಳಿದಿತ್ತು, ಅದಕ್ಕೋಸ್ಕರ. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀವು ಸೇರಿಸ್ಕೊಳ್ಳಿ, ತೀರಾ ತೆಳು ಮಾಡಬೇಡಿ, ಇದನ್ನು ದಪ್ಪನೇ ಇರಬೇಕು ಈ ಸಾಂಬಾರು. ಇವಾಗ ನೋಡಿ, ಮಸಾಲೆನ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಚೆನ್ನಾಗಿ ತಿರುಗಿಸ್ಕೊಳ್ಳಿ ಒಂದು ಸತಿ. ಒಂದು 5 ನಿಮಿಷ ಬಿಟ್ಟು ಅರ್ಧ ಚಮಚದಷ್ಟು ಅರಿಶಿಣ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಸಾಂಬಾರಿಗೆ ತುಂಬ ಇಂಪಾರ್ಟೆಂಟ್ ಆಗೋದೇ ಒಗ್ಗರಣೆ. ಬೆಳ್ಳುಳ್ಳಿ, ಸಾಸಿವೆ ಮತ್ತು ಮೆಣಸನ್ನು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ನಾನಿಲ್ಲಿ. ನೀವೆಷ್ಟು ಬೆಳ್ಳುಳ್ಳಿ ಜಾಸ್ತಿ ಹಾಕ್ತೀರೋ ಅಷ್ಟು ಚೆನ್ನಾಗಾಗತ್ತೆ. ನೋಡಿ, ಎಲ್ಲದನ್ನು ಒಂದು ಪ್ಯಾನಿಗೆ ಹಾಕಿ ಒಗ್ಗರಣೆ ರೆಡಿ ಮಾಡಿದ್ದೀನಿ. ಇವಾಗ ಗ್ಯಾಸ್ನ ಆನ್ ಮಾಡಿ ಆದಷ್ಟು ಚಿಕ್ಕ ಉರಿನಲ್ಲೇ ಮಾಡಿ ಇದನ್ನು. ಬೆಳ್ಳುಳ್ಳಿ ಸ್ವಲ್ಪ ರೆಡ್ ಕಲರ್ ಆಗೋ ತನಕ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ, ಆವಾಗ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರತ್ತೆ. ನೋಡಿ, ಇವಾಗ ಆಗ್ತಾಯಿದೆ, ಇನ್ನೊಂದು ನಿಮಿಷ ಅದರೆಲ್ಲ ಆಗತ್ತೆ. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ರೆಡ್ ಕಲರ್ ಆದ ತಕ್ಷಣ ಗ್ಯಾಸ್ನ ಆಫ್ ಮಾಡಿಬಿಡಿ. ನೋಡಿ, ಇವಾಗ ಆಗಿದೆ. ಇವಾಗ ನೋಡಿ, ಒಗ್ಗರಣೆನ ನಾನು ಸಾಂಬಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಒಗ್ಗರಣೆನೇ ಹಾಕಬೇಕು, ಚೆನ್ನಾಗಿರುತ್ತೆ. ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸಾಂಬಾರನ್ನ. ಒಗ್ಗರಣೆ ಹಾಕಿ ಆದಮೇಲೆ ಒಂದು 2ರಿಂದ 3 ನಿಮಿಷ ಕುದಿಯೋಕ್ಕೆ ಬಿಡಿ, ಆವಾಗ ಸಾಂಬಾರು ರೆಡಿಯಾಗಿರುತ್ತೆ. ನಾನು ಹಾಕುವಂಥ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಇದು ಅನ್ನ, ರೊಟ್ಟಿ, ಕಡುಬು ಏನಾದರೂ ಆಯಿತು, ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಮಾಡಿದ ದಿನಕ್ಕಿಂತ ನೆಕ್ಸ್ಟ್ ದಿನಕ್ಕೆ ತುಂಬ.